ಮಾಘ ಪುರಾಣ ಐದನೆಯ ಅಧ್ಯಾಯ. ಆ ಮುನಿಪತ್ನಿಯು ತನ್ನ ಪೂರ್ವಜನ್ಮ ವೃತ್ತಾಂತವನ್ನು ಗೌತಮನಿಗೆ ಹೀಗೆಂದು ಹೇಳಿದಳು. ಸ್ವಾಮಿ, ನಾನು ಹಿಂದಿನ ಜನ್ಮದಲ್ಲಿ ಜ್ಞಾನಸಿದ್ಧ ಎಂಬುವವನ ಮಗಳು, ಪ್ರಜಾಮುನಿಯ ಪತ್ನಿ. ನಾವು ಕಾವೇರಿ ತೀರದಲ್ಲಿ ವಾಸವಾಗಿದ್ದೆವು. ನನ್ನ ಪತಿಯು ಸಮಸ್ತ ಧರ್ಮಗಳನ್ನು ತಿಳಿದವನು. ಆತ ಜ್ಞಾನಿ, ದಯಾಶಾಲಿ, ಸಮಸ್ತ ಜೀವಿಗಳಿಗೂ ಉಪಕಾರ ಮಾಡುವವನೂ ಆಗಿದ್ದನು. ಕಾವೇರಿ ನದಿಯ ಉತ್ತರ ಭಾಗದಲ್ಲಿ ಒಂದು ಆಶ್ರಮವನ್ನು ನಿರ್ಮಿಸಿಕೊಂಡು ಅಲ್ಲಿ ವಾಸ ಮಾಡುತ್ತಾ ಮಾಘ ಮಾಸದ ಪ್ರಾತಃ ಕಾಲದಲ್ಲಿ ಭಕ್ತಿ ಶ್ರದ್ಧೆಗಳಿಂದ ಸ್ನಾನವನ್ನು ಮಾಡುತ್ತಿದ್ದನು. ಒಂದು ದಿನ ನನ್ನ ಪತಿಯು ನನ್ನನ್ನು ಸ್ನಾನಕ್ಕೆ ಬರುವಂತೆ ಕರೆದನು. ನದಿ ತೀರದ ಪ್ರದೇಶವನ್ನು ವಿಷ್ಣು ಪೂಜೆಗಾಗಿ ಗೋಮಯದಿಂದ ಶುದ್ಧಿಗೊಳಿಸಿ 5 ಬಣ್ಣಗಳ ರಂಗೋಲೆಗಳನ್ನು ಇಡುವಂತೆ ಹೇಳಿದನು. ಶ್ರೀಹರಿಗೆ ಧೂಪ, ದೀಪ, ನೈವೇದ್ಯಗಳನ್ನು ಸಮರ್ಪಿಸುವಂತೆ ಹೇಳಿದನು. ಪ್ರತಿದಿನವೂ ತನ್ನ ಜೊತೆ ಪ್ರದಕ್ಷಿಣಾ ನಮಸ್ಕಾರಗಳನ್ನು ಮಾಡಿ ಈ ಮಹಾತ್ಮೆಯನ್ನು ಕೊಂಚ ಕಾಲ ಕೇಳಿ ನಂತರ ಶ್ರೀಹರಿಯ ಪಾದೋದಕವನ್ನು ಸೇವಿಸುವಂತೆ ಹೇಳಿದನು. ಶ್ರೀಹರಿಯನ್ನು ಅನೇಕ ನಾಮಗಳಿಂದ ಕೀರ್ತಿಸುತ್ತಾ ಕೋಪ, ಮದ, ಮತ್ಸರ ಮೊದಲಾದ ದುರ್ಗುಣಗಳನ್ನು ಬಿಟ್ಟು ಈ ವ್ರತವನ್ನು ಆಚರಿಸಿದರೆ ಶಾಶ್ವತವಾದ ಮುಕ್ತಿಯನ್ನು ಪಡೆಯುವೆ ಎಂದು ಹೇಳಿದ ನನ್ನ ಪತಿದೇವನ ಮಾತುಗಳನ್ನು ಕೇಳಿ ನಾನು ಪತಿಯನ್ನು ಅನೇಕ ದುರ್ಭಾಷೆಗಳಿಂದ ನಿಂದಿಸಿದೆನು. ಸ್ವಾಮಿ, ಮಾಘ ಮಾಸವೆಂದರೇನು? ಎಲ್ಲಿಯ ದೇವರು? ಪುಣ್ಯ ಪಾಪಗಳೆಂದರೇನು? ಇವುಗಳನ್ನು ನೋಡಿದವರು ಯಾರು? ಈ ಮಾಘ ಮಾಸದಲ್ಲಿ ಸೂರ್ಯೋದಯದ ಸಮಯದಲ್ಲಿ ಚಳಿಯಾಗುತ್ತಿರುವಾಗ ತಣ್ಣಗಿರುವ ನೀರಿನಲ್ಲಿ ನಾನು ಹೇಗೆ ಸ್ನಾನ ಮಾಡಲಿ? ನೀನು ಹೇಳಿದ ಕರ್ಮ ವಿಶೇಷಗಳನ್ನು ನಾನು ಮಾಡಲಾರೆ. ಸೂರ್ಯನು ನೆತ್ತಿಯ ಮೇಲಕ್ಕೆ ಬರುವವರೆಗೂ ನಾನು ಪರ್ಣಶಾಲೆಯನ್ನು ಬಿಟ್ಟು ಹೊರಕ್ಕೆ ಬರಲಾರೆನು. ಹೀಗಿರಲು ಚಳಿಗಾಲದಲ್ಲಿ ಶೀತಲವಾದ ನೀರಿನಲ್ಲಿ ಸೂರ್ಯೋದಯದ ಸಮಯದಲ್ಲಿ ಸ್ನಾನ ಮಾಡಿದರೆ ನನ್ನ ಪ್ರಾಣವು ಹಾರಿ ಹೋಗುವುದು. ಆದ್ದರಿಂದ ನಿನ್ನ ಮಾತನ್ನು ಕೇಳಿ ಚಳಿಯಿಂದ ಸಾಯಲು ನಾನು ಸಿದ್ಧಳಾಗಿಲ್ಲ ಎಂದು ನನ್ನ ಪತಿಯೊಂದಿಗೆ ನಾನು ನಿರ್ದಾಕ್ಷಿಣ್ಯವಾಗಿ ಹೇಳಿಬಿಟ್ಟೆನು. ಆಗ ಮಾಘ ಸ್ನಾನ ಧರ್ಮವನ್ನು ಚೆನ್ನಾಗಿ ತಿಳಿದ ನನ್ನ ಪತಿಯು ಶಾಂತ ಸ್ವಭಾವದವನಾದರೂ ನಾನಾಡಿದ ದುರ್ಭಾಷೆಗಳನ್ನು ಕೇಳಿ ಕೋಪದಿಂದ ಈ ರೀತಿಯಾಗಿ ಶಪಿಸಿದನು.
ಧರ್ಮವನ್ನು ಅತಿಕ್ರಮಿಸಿದ ಮಗನನ್ನು, ದುರ್ಭಾಷೆಗಳನ್ನು ಆಡುವ ಪತ್ನಿಯನ್ನು, ಬ್ರಾಹ್ಮಣ ದ್ವೇಷ ಮಾಡುವ ರಾಜನನ್ನು ತಕ್ಷಣವೇ ಶಾಪದಿಂದ ದಂಡಿಸಬೇಕು. ಆದ್ದರಿಂದ ನೀನು ಕೃಷ್ಣವೇಣಿ ನದಿ ತೀರದಲ್ಲಿರುವ ಜನಶೂನ್ಯವಾದ ಅಶ್ವತ್ಥ ವೃಕ್ಷದ ಪೊಟರೆಯಲ್ಲಿ ಕಪ್ಪೆಯಾಗಿ ಬಿದ್ದಿರು ಎಂದು ಶಪಿಸಿದನು. ಆಗ ನನಗೆ ಜ್ಞಾನೋದಯವಾಗಿ ನನ್ನ ಸ್ವಾಮಿಯ ಪಾದಗಳ ಮೇಲೆ ಬಿದ್ದು ಕ್ಷಮಿಸಬೇಕೆಂದು ಅನೇಕ ರೀತಿಯಲ್ಲಿ ಪ್ರಾರ್ಥಿಸಿದೆನು. ಆಗ ನನ್ನ ಶಾಪಕ್ಕೆ ಒಂದು ಕಾಲಾವಧಿಯನ್ನು ಏರ್ಪಡಿಸಿದನು. ಮಾಘ ಶುದ್ಧ ದಶಮಿಯ ದಿನ ನೀನು ಗೌತಮ ಮುನಿಯನ್ನು ಸಂದರ್ಶಿಸಿ ಆತನು ಹೇಳುವ ಮಾಘ ಮಾಸ ಮಹಾತ್ಮೆಯನ್ನು ಕೇಳಿದಾಗ ನಿನ್ನ ಈ ರೂಪವು ಹೋಗಿ ಮೊದಲಿನ ರೂಪವನ್ನು ಪಡೆಯುವೆ ಎಂದನು. ಕೂಡಲೇ ನನ್ನ ಸುಂದರವಾದ ಸ್ತ್ರೀ ರೂಪವು ಹೋಗಿ ಕಪ್ಪೆಯ ಜನ್ಮ ಪ್ರಾಪ್ತವಾಯಿತು. ನಂತರ ನಾನು ವ್ಯಸನದಿಂದ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹಾರುತ್ತಾ ಕೃಷ್ಣವೇಣಿ ನದಿ ತೀರದಲ್ಲಿರುವ ಈ ಅಶ್ವತ್ಥ ವೃಕ್ಷದ ಪೊಟರೆಯಲ್ಲಿ ವಾಸ ಮಾಡುತ್ತಿದ್ದೆನು. ಹೀಗೆಯೇ 10,000 ವರ್ಷಗಳು ಕಳೆದವು. ನಂತರ ನಿಮ್ಮ ದರ್ಶನವಾಗಿ ನಿಮ್ಮಿಂದ ಪುರಾಣವನ್ನು ಕೇಳಿದೆನು. ನಿಮ್ಮ ಕರುಣಾ ಕಟಾಕ್ಷದಿಂದ ಕಪ್ಪೆಯ ರೂಪವು ಹೋಗಿ ಸ್ತ್ರೀಯಾದೆನು ಎಂದು ಹೇಳಿದಳು. ಈ ಮಾತುಗಳನ್ನು ಕೇಳಿ ಗೌತಮನು ನಗುತ್ತಾ ಆಕೆಯೊಂದಿಗೆ ಹೀಗೆ ಹೇಳಿದನು. ಪತಿಯ ಮಾತನ್ನು ಕೇಳದೆ ಮಾಘ ಮಾಸ ವ್ರತವನ್ನು ನಿರಾಕರಿಸಿದ್ದರಿಂದ ನೀನು ಶಾಪವನ್ನು ಪಡೆದು ಕಪ್ಪೆಯ ಜನ್ಮವನ್ನು ಹೊಂದಿದೆ. ಇದಕ್ಕಿಂತ ಬೇರೆಯಾದ ನರಕವಿಲ್ಲ. ನಿನ್ನ ಪತಿಯು ಬಹಳ ಬುದ್ಧಿಶಾಲಿ. ನೀನು ಮಾಘ ಸ್ನಾನದ ಚಳಿಗೆ ಹೆದರಿದ್ದರಿಂದ ನಿನ್ನನ್ನು ಜಲಶೂನ್ಯವಾದ ಪೊಟರೆಯಲ್ಲಿ ಕಪ್ಪೆಯನ್ನಾಗಿ ಮಾಡಿದನು. ನಿನಗೆ ಜಲನಿವಾಸವನ್ನು ಕೊಟ್ಟಿದ್ದರೆ ಅವನನ್ನೇ ಸೇರುತ್ತಿದ್ದೆಯಾದ್ದರಿಂದ ನಿನಗೆ ಈ ಜನ್ಮದಿಂದ ಮುಕ್ತಿ ಲಭಿಸುವುದೆಂದು ಈ ರೀತಿ ಮಾಡಿದನು. ಏಕೆಂದರೆ ಮಾಘ ಮಾಸದಲ್ಲಿ ನೀರಿನಲ್ಲಿರುವ ಜಲಚರಗಳಿಗೂ ಕೂಡ ನೀಚ ಜನ್ಮಗಳಿಂದ ಮುಕ್ತಿ ದೊರಕುವುದು. ಆದ್ದರಿಂದಲೇ ನಿನಗೆ ಜಲನಿವಾಸವನ್ನು ಕೊಡದೆ ಸ್ವಮಾಲಾಧಾರಿಯಾದ ಮಂಡೂಕ ಜನ್ಮವನ್ನು ಕೊಟ್ಟನು. ಸ್ತ್ರೀಯರು ಸ್ವತಂತ್ರರಲ್ಲ, ಗಂಡನ ಮಾತನ್ನು ಮೀರಬಾರದು. ಪಾತಿವ್ರತ್ಯ ಪುಣ್ಯದಿಂದಲೂ ಪತಿಸೇವೆಯಿಂದಲೂ ಸ್ತ್ರೀಯರು ವಿಷ್ಣುಲೋಕವನ್ನು ಪಡೆಯುವರು, ಇತರ ವ್ರತಗಳಿಂದ ಪಡೆಯಲಾರರು. ಸ್ತ್ರೀಯರಿಗೆ ಪತಿಯೇ ಆತ್ಮ, ವಿಷ್ಣು, ಬ್ರಹ್ಮ, ಶಂಕರ, ಗುರುವು, ತೀರ್ಥ ಎಂದು ಹಿರಿಯರು ಹೇಳುವರು. ಪತಿಸೇವೆಯನ್ನು ಬಿಟ್ಟು ಅನೇಕ ಧರ್ಮಗಳನ್ನು ನಿರ್ವಹಿಸಿದರೂ ಸ್ತ್ರೀಯು ಎಂದಿಗೂ ಮುಕ್ತಿಯನ್ನು ಹೊಂದಲಾರಳು. ಯಾವ ಸ್ತ್ರೀಯು ತನ್ನ ಪತಿಯನ್ನು ಬಿಟ್ಟು ಸ್ವೇಚ್ಛೆಯಾಗಿ ವರ್ತಿಸುವಳೋ ಅವಳು ಸೂರ್ಯಚಂದ್ರಾದಿಗಳು ಇರುವವರೆಗೂ ನರಕದಲ್ಲಿ ಬಿದ್ದಿರುವಳು. ಪತಿಯನ್ನು ಉಪೇಕ್ಷಿಸಿದ ಸ್ತ್ರೀಯು ಗುರುಗಳಿಂದಾಗಲಿ ಧರ್ಮವೇತ್ತರಿಂದಾಗಲಿ ಪ್ರೇರಣೆಯನ್ನು ಹೊಂದಿ ಪತಿಪಾರಾಯಣ ಧರ್ಮವನ್ನು ಆಚರಿಸಬೇಕು. ಪತಿಪಾದ ಜಲವನ್ನು ತನ್ನ ಶಿರಸ್ಸಿನ ಮೇಲೆ ಹಾಕಿಕೊಳ್ಳುವ ನಾರಿಯು ಹರಿಲೋಕವನ್ನು ಸೇರುವಳು, ಗಂಗಾ ಸ್ನಾನ ಫಲವನ್ನು ಪಡೆಯುವಳು. ಪತಿ ಪಾದೋದಕವನ್ನು ಕುಡಿಯುವ ಸ್ತ್ರೀಯು 1000 ಚಾಂದ್ರಾಯಣ ವ್ರತಗಳ ಫಲವನ್ನು ಹೊಂದುವಳು. ಆದ್ದರಿಂದ ನೀನು ಮಾಡಿದ ಕರ್ಮದೋಷವನ್ನು ನೀನೇ ಅನುಭವಿಸಬೇಕು. ನಿನಗೆ ಮಾಘ ಶುದ್ಧ ದಶಮಿಯ ದಿನ ಪುಣ್ಯವಶದಿಂದ ಕಪ್ಪೆಯ ಜನ್ಮದಿಂದ ಮುಕ್ತಿಯೂ ದೊರಕಿದೆ. ಈ ಮಾಘ ಮಾಸದಲ್ಲಿ ಪಾಪನಾಶಿಯಾದ ಕೃಷ್ಣವೇಣಿ ನದಿಯಲ್ಲಿ ಸ್ನಾನ ಮಾಡು, ನಿನಗೆ ವಿಷ್ಣು ಲೋಕ ಪ್ರಾಪ್ತಿಯಾಗುವುದು. ತಿಳಿದೋ ತಿಳಿಯದೆಯೋ ಮಾಘ ಶುದ್ಧ ಪಾಡ್ಯಮಿ, ಸಪ್ತಮಿ, ದಶಮಿ, ಪೌರ್ಣಮಿ ಈ ನದಿಗಳಲ್ಲಿ ನದಿ ಸ್ನಾನ ಮಾಡಿದರೆ ಅವರು ಮಾಡಿರುವ ಪಾಪಗಳೆಲ್ಲವೂ ನಾಶವಾಗುವವು. ಏಕಾದಶಿ ದ್ವಾದಶಿಗಳಲ್ಲಿ ಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಿ ತತ್ಸನ್ನಿಧಾನದಲ್ಲಿ ವಿಷ್ಣು ಕಥೆಗಳಲ್ಲಿ ಮಾಘಮಾಸ ಮಹಾತ್ಮೆಯನ್ನು ಭಕ್ತಿ ಶ್ರದ್ಧೆಗಳಿಂದ ಕೇಳುವವರ ಪಾಪಗಳು ಬೆಂಕಿಗೆ ಸಿಕ್ಕಿದ ಹುಲ್ಲಿನ ರಾಶಿಯಂತೆ ಬೂದಿಯಾಗುವವು. ಮಾಘ ಶುದ್ಧ ಚತುರ್ದಶಿ ಅಥವಾ ಪೌರ್ಣಮಿಯ ದಿನ ಭಕ್ತಿಯಿಂದ ಸ್ನಾನ ಮಾಡಿ ಮಾಘ ಮಾಸಾಧಿದೇವತೆಯಾದ ಶ್ರೀಹರಿಯನ್ನು ಪೂಜಿಸಿ 18 ಹೋಳಿಗೆಗಳನ್ನು ಬಿದುರಿನ ಪಾತ್ರೆಯಲ್ಲಿಟ್ಟು ಬ್ರಾಹ್ಮಣರಿಗೆ ದಾನ ಮಾಡಿದರೆ ಆ ಪುಣ್ಯಾತ್ಮನು ಈ ಲೋಕದಲ್ಲಿ ಸಮಸ್ತ ಸುಖಗಳನ್ನು ಪಡೆದು ನಂತರ ಸ್ವರ್ಗ ಸುಖವನ್ನು ಅನುಭವಿಸಿ ಶ್ರೀಹರಿಯ ಪ್ರಸಾದದಿಂದ ಮತ್ತೆ ಭೂಲೋಕದಲ್ಲಿ ಚಕ್ರವರ್ತಿಯಾಗಿ ಹುಟ್ಟುವನು. ಈ ಮಾಸದಲ್ಲಿ ಶಕ್ತಿವಂಚನೆಯಿಲ್ಲದೆ ದಾನ ಮಾಡಬೇಕು ಎಂದು ಗೌತಮ ಮುನಿಯು ಸುಮ್ಮನಾದನು. ಪಾರ್ವತಿ ಕೇಳು, ಆ ರಾಜನು ಕೃಷ್ಣವೇಣಿ ನದಿಯಲ್ಲಿ ಭಕ್ತಿಯಿಂದ ಸ್ನಾನ ಮಾಡಿ ಶ್ರೀ ಮಹಾವಿಷ್ಣುವನ್ನು ಪೂಜಿಸಿ ಮಾಘ ಪುರಾಣವನ್ನು ಕೇಳಿ ಭೂಲೋಕದಲ್ಲಿ ಪುತ್ರ ಪೌತ್ರ ಸಮೇತನಾಗಿ ರಥಾಶ್ವ ಗಜ ಸಂಪದಗಳಿಂದ ಕೂಡಿ ರಾಜ್ಯ ಸುಖವನ್ನು ಅನುಭವಿಸಿದನು. ನಂತರ ತಪ್ಪದೇ ಭಕ್ತಿಯಿಂದ ಮಾಘ ಸ್ನಾನಗಳನ್ನು ಮಾಡುತ್ತಾ ಗೌತಮನ ಕೃಪೆಯಿಂದಲೂ ಶ್ರೀಹರಿಯ ದಯೆಯಿಂದಲೂ ಅಂತ್ಯದಲ್ಲಿ ವೈಕುಂಠವನ್ನು ಸೇರಿ ಪುನರ್ಜನ್ಮರಹಿತವಾದ ಮುಕ್ತಿಯನ್ನು ಪಡೆದನು. ಆ ಮುನಿಪತ್ನಿಯು ಕೃಷ್ಣವೇಣಿ ನದಿ ತೀರದಲ್ಲಿಯೇ ಮಾಘ ಮಾಸ ಪೂರ್ತಿಯಾಗಿ ಶ್ರೀಹರಿಯ ಧ್ಯಾನ ಮಾಡುತ್ತಾ ಸೂರ್ಯನು ಅರ್ಧ ಉದಯವಾಗುತ್ತಿರುವಾಗಲೇ ಪ್ರತಿದಿನವೂ ತಪ್ಪದೇ ಸ್ನಾನ ಮಾಡುತ್ತಾ ಪತಿಪಾದ ಸೇವೆಯನ್ನು ಮಾಡುತ್ತಾ ಮಾಧವ ಕಥಾ ಸುಧಾರಸಪಾನ ಮಾಡುತ್ತಾ ಇದ್ದು ಈ ರೀತಿಯಾಗಿ ತನ್ನ ಜೀವಿತ ಕಾಲವನ್ನು ಕಳೆದು ಅಂತ್ಯದಲ್ಲಿ ಹರಿಪ್ರಸಾದದಿಂದಲೂ ಮಾಘ ಮಹಿಮೆಯಿಂದಲೂ ಇಂದ್ರಾದಿ ದೇವತೆಗಳಿಗೂ ಅಸಾಧ್ಯವಾದ ವೈಕುಂಠವನ್ನು ಸೇರಿದಳು. ಮಾಘ ಮಾಸದಲ್ಲಿ ಮಾಡಿದ ತಪಸ್ಸಿನಿಂದ ಉತ್ತಮ ಫಲವು ದೊರೆಯುವುದು ಎಂದು ವಿದ್ವಾಂಸರು ಹೇಳುವರು. ಈ ಮಾಸದಲ್ಲಿ ಸೂರ್ಯೋದಯ ಸಮಯದಲ್ಲಿ ಸ್ನಾನ ಮಾಡಿದರೆ ಸಮಸ್ತ ಕೋರಿಕೆಗಳು ನೆರವೇರುವವು, ಸಮಸ್ತ ಪಾಪಗಳು ನಾಶವಾಗುವವು, ಎಲ್ಲ ಭಯಗಳು ದೂರವಾಗುವವು. ಬಿರುಗಾಳಿಯಿಂದ ಮೋಡಗಳು ಚೆದುರುವಂತೆ, ರವಿಯ ಪ್ರಕಾಶದಿಂದ ಕತ್ತಲೆಯು ದೂರವಾಗುವಂತೆ ಮಾಘ ಸ್ನಾನದಿಂದ ಸಕಲ ಪಾಪಗಳು ನಶಿಸಿ ಹೋಗುವವು. ಎಷ್ಟು ವ್ರತಗಳನ್ನು ಮಾಡಿದರೂ ಮಾಘ ಸ್ನಾನಕ್ಕೆ ಸಮಾನವಾಗುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬನೂ ಪ್ರಯತ್ನಪೂರ್ವಕವಾಗಿ ಭಕ್ತಿ ಶ್ರದ್ಧೆಯಿಂದ ಮಾಘ ಸ್ನಾನವನ್ನು ಮಾಡಬೇಕು. ಪಾರ್ವತಿ, ನಿನಗೆ ದುಃಖನಾಶಕವೂ ಸುಖಪ್ರದವೂ ಆದ ಮಾಘ ಮಾಸ ಮಹಾತ್ಮೆಯನ್ನು ಹೇಳಿದೆನು. ಇದನ್ನು ಕೇಳುವವರು, ಪಾರಾಯಣ ಮಾಡುವವರು ಸಮಸ್ತವಾದ ಯಜ್ಞಗಳನ್ನು ಮಾಡಿದ ಫಲಗಳನ್ನು ಪಡೆಯುವರು. ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಐದನೆಯ ಮಾಘ ಪುರಾಣದ ಐದನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.